ಬೆಳಗ್ಗೆ ಮುಂಜಾನೆ 8ನೇ ತಾರೀಕು, ಇವತ್ತು 8 ಫೆಬ್ರವರಿ. ನಾವು 2ನೇ ದಿನದ ಪ್ರಯಾಣವನ್ನು ಟ್ರೈನಲ್ಲೇ ಮುಂದುವರಿಸಿದ್ವಿ. ಈ ಗೌರಿಬಿದನೂರು ಯುವಕ ಸಂಘದವರು ನಮಗೆ ಬೆಳಗ್ಗೆ ತಿಂಡಿಗೆ ಏನು ಮಾಡಬೇಕು ಅಂತ ಯೋಚನೆ ಮಾಡಿದಾಗ ನಾವು ಕೂತಿದ್ವಿ. ಅವರು ನಮ್ಮ ಬಳಿನೇ ನೋಡಿ ಬನ್ನು, ಜಾಮು, ಅದಕ್ಕೆ ಬೆಣ್ಣೆ ಜೊತೆ.
ಮೆಗಾ ಇವೆಂಟ್ ಕಾರ್ಯಕ್ರಮಕ್ಕೆ ಹೋಗುತ್ತಿರುವ ನಮ್ಮ ಹಮ್ಸಫರ್ ಎಕ್ಸ್ಪ್ರೆಸ್ ಗಾಡಿಗೆ 330 ಜನಕ್ಕೆ ನಮ್ಮ ಗೌರಿಬಿದನೂರು ಯುವಜನ ಸಂಘದಿಂದ ಬ್ರೆಡ್, ಬನ್, ಅದೇ ರೀತಿ ಜಾಮ್ ಪ್ಯಾಕೆಟ್ಸು ಮತ್ತು ಅಮೂಲ್ ಬಟರ್, ಸಜ್ಜೆ ರೊಟ್ಟೆ ಮತ್ತು ಸಜ್ಜೆ ರೊಟ್ಟೆ, ರಾಗಿ ರೊಟ್ಟಿ ಎರಡನ್ನೂ ಅರೇಂಜ್ ಮಾಡಿದ್ವಿ. ಇದು ಬ್ರೇಕ್ಫಾಸ್ಟ್ಗೆ ಎಲ್ಲರಿಗೂ ನಾವು ಎಲ್ಲರಿಗೂ ಕೈಗೆ ಸೇರಿ ಕೊಡುತ್ತೀವಿ, ಎಲ್ಲರಿಗೂ ಕೈಗೆ ಕೊಡ್ತೀವಿ.
ಓಕೆ, ನಿಮ್ಮ ಸೇವೆಗೆ ತುಂಬ ಧನ್ಯವಾದಗಳು. ಈ ಒಂದು ಐಡಿಯಾ ಹೇಗೆ ಬಂತು ನಿಮಗೆ?
ಇದು ಲಾಸ್ಟ್ ಒಂದು 2 ವರ್ಷದಿಂದನೂ ಮಾಡ್ತಾ ಇದೀವಿ ಸರ್. ಅದೇ ರೀತಿ ಟ್ರೈನಲ್ಲಿ ಇದು ತುಂಬಾ ಕಮ್ಮಿ ಇದೆ ಸ್ಟಾಪ್ಸು. ಸೊ ಹಂಗಾಗಿ ಎಲ್ಲ ಸಿಗಲ್ಲ, ಫೆಸಿಲಿಟಿ ಸಿಗಲ್ಲ ಅಂತ ಎಲ್ಲ ಹುಡುಗರು ಹೇಳಿದಾಗ, ಸೊ ಏನೋ ಒಂದು ಮಾಡೋಣ ಅಂದ್ಬಿಟ್ಟು, ಸೊ ಈ ರೀತಿ ಎಲ್ಲ ಹುಡುಗರು ಸೇರಿ ವ್ಯವಸ್ಥೆ ಮಾಡಿದ್ವಿ sir.
Very good, thank you.
Gauribidanur ಸಂಘದಿಂದ ಸರ್.
ವಿಶಾಖಪಟ್ಟಣ ರೈಲ್ವೆ ಸ್ಟೇಷನ್ಗೆ ಬಂದಾಗ ಸಮಯ ಸುಮಾರು 8 ಗಂಟೆ ಆಗಿತ್ತು. ಅಲ್ಲಿ ಸುತ್ತಮುತ್ತಲು ಎಲ್ಲ ನೋಡಿದಾಗ ನನಗೆ ಒಂದು ಯೋಚನೆ ಬಂತು. ಈ ಒಂದು ವಿಶಾಖಪಟ್ಟಣಂ ರೈಲ್ವೆ ಸ್ಟೇಷನಲ್ಲಿ ಹೆಂಗೂ ಬೆಳಗ್ಗೆ ನಾನು ವ್ಯಾಯಾಮ ಮಾಡಿರಲಿಲ್ಲ, ಹಾಗೆ ಯೋಗ ಯಾಕೆ ಮಾಡಬಾರ್ದು ಅಂತ ಅನಿಸ್ತು. ಹಾಗಾಗಿ ಕೆಲವೊಂದು ಸಣ್ಣದಾದಂತಹ ಯೋಗಾಸನಗಳನ್ನು ಮಾಡಿದೆ ನಾನು ಅಲ್ಲಿ. ಆ ವಿಶಾಖಪಟ್ಟಣಂ ಅನ್ನೋ ಒಂದು ಬೋರ್ಡ್ ಸಮೀಪ ಬಂದು ಮಾಡಿದೆ. ನಮ್ಮ ಡಾಕ್ಟ್ರವರು ನನ್ನ ವಿಡಿಯೋವನ್ನು ತೆಗೆದ್ರು, ಅವ್ರಿಗೆ ಧನ್ಯವಾದ ಅರ್ಪಿಸ್ತಾ, ಈ ಒಂದು ಬೆಳಗ್ಗೆ ವ್ಯಾಯಾಮ ಮಾಡೋದ್ರಿಂದ ನಮಗೆ ಆರೋಗ್ಯ ಹೆಚ್ಚುತ್ತೆ, ಇನ್ನೊಂದಷ್ಟು ನಾವು ಶಕ್ತಿಯುತವಾಗಿ ಎನರ್ಜಿಯಾಗಿ ಇಡೀ ದಿನವೆಲ್ಲ ನಾವು ಕಳೀತೀವಿ. ಹಾಗಾಗಿ ನಮಗೆ ಆರೋಗ್ಯ ಇದ್ದರೆ ಎಲ್ಲ ಭಾಗ್ಯಗಳು ತನ್ನಷ್ಟು ತಾನೇ ಬರುತ್ತೆ ಅನ್ನೋದಕ್ಕೆ ನಾನೊಂದು ಎಕ್ಸಾಂಪಲ್ ಅಂತನೂ ಹೇಳ್ಬೋದು. ಹೀಗೆ ಆಸನಗಳನ್ನು ಮಾಡಿ ನನಗೆ ಒಂದು ವ್ಯಾಯಾಮನೂ ಆಯಿತು, ಮನಸ್ಸಿಗೆ ತೃಪ್ತಿನೂ ಆಯಿತು. ಅದ್ರ ಜೊತೆಗೆ ಸ್ವಲ್ಪ ಟ್ರೈನಲ್ಲಿ ಕೂತ್ಕೊಂಡು ಪ್ರಾಣಾಯಾಮನೂ ಮಾಡಿಕೊಂಡೆ. ಹಾಗಾಗಿ ತಾವೂ ಸಹ ಈ ಒಂದು ವ್ಯಾಯಾಮವನ್ನು ಪ್ರತಿನಿತ್ಯ ಮಾಡಿ, ಅಭ್ಯಾಸ ಮಾಡಿ, ಕನಿಷ್ಠ ಅಂತಂದರೆ ಒಂದು ಅರ್ಧ ಗಂಟೆ ಆದ್ರೂ ಮೈಯನ್ನು ಬಗ್ಗಿಸಿ, ಒಳ್ಳೆಯದಾಗತ್ತೆ, ಶುಭವಾಗತ್ತೆ, ನಿಮಗೂ ಸಹ ಒಳ್ಳೆಯದಾಗಲಿ. ಈ ಒಂದು ವಿಡಿಯೋನ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಇನ್ನೊಂದಷ್ಟು ಜನಕ್ಕೆ ಮಾಹಿತಿ ನೀಡಿ.
8ನೇ ತಾರೀಕು 2ನೇ ತಿಂಗಳು 25ನೇ ಇಸ್ವಿ. ಟ್ರೈನಲ್ಲಿ 2ನೇ ದಿನದ ಪ್ರಯಾಣದ ಮತ್ತೊಂದು ವಿಶೇಷ. 10, 11 ಗಂಟೆ 15 ನಿಮಿಷ ಆಯಿತು. ಮತ್ತೆ ಪುನಃ ಗೌರಿಬಿದನೂರವರ ಫ್ಯಾಕ್ಟ್ರಿ ಶುರುವಾಯಿತು. ಚಿಪ್ಸ್ ಮಸಾಲ ಅಂತ ಹೇಳ್ಬಿಟ್ಟು ಆ ಚಿಪ್ಸನ್ನು ಎಲ್ಲ ಪುಡಿ ಮಾಡಿಬಿಟ್ಟು ಅದಕ್ಕೆ ಉಪ್ಪು, ಖಾರ, ಹುಳಿ, ಸ್ವೀಟು ಇವೆಲ್ಲವನ್ನು ಹಾಕಿ ಮಿಕ್ಸ್ ಮಾಡ್ತಾ ಇರ್ತಕ್ಕಂಥದ್ದು ನೀವು ನೋಡ್ತಾ ಇದ್ದೀರಿ. ಇದನ್ನು ಅಷ್ಟೂ ಜನಕ್ಕೆ, ಅಂದರೆ 330 ಜನಕ್ಕೆ ಆ ಸರಬರಾಜನ್ನು ಮಾಡಿ ಅವ್ರಿಗೆ ಖುಷಿಯನ್ನು ನೀಡ್ತಾ ಇರ್ತಕ್ಕಂಥದ್ದು ಆ ಅಣ್ಣವರು ಅಶ್ವಥ್ ನಾರಾಯಣ್ ಅವರು ಅಂತ ಹೇಳ್ಬಿಟ್ಟು. ನಿನ್ನೆಯಿಂದ ಅವ್ರಿಗೆ ಇದೇ ಕೆಲಸ ಆಗೋಯ್ತು. ಬರೀ ಮಿಕ್ಸ್ ಮಾಡಿ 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 ಕೊಡ್ತಾ ಇರುವಂಥದ್ದೇ ಒಂದು ಡ್ಯೂಟಿ ಆಯಿತು. ಅವ್ರು ನಿಜವಾಗ್ಲೂ ಎಷ್ಟೇ ಧನ್ಯವಾದಗಳು ಹೇಳಿದ್ರು ನಾವು ಕಡಿಮೆನೆ. ನೋಡಿ, ಟೇಸ್ಟ್ ನೋಡಿ ಅಂತ ಹೇಳ್ಬಿಟ್ಟು ಕೊಡ್ತಿದ್ದಾರೆ. ಹೀಗೆ ಅವರ ಶ್ರಮ, ಸೇವೆ, ನಾವು ತೃಪ್ತರಾಗ್ಬಿಟ್ರಿ. ಟ್ರೈನಲ್ಲಿ ನಾವು ಮೂಕ ಪ್ರೇಕ್ಷಕರಾಗಿ ನಾವು ಇದ್ದೀವಿ. ಹಾಗಾಗಿ ನೋಡಿ, ಕೊಡ್ತಾ ಇರ್ತಕ್ಕಂಥದ್ದು ಅವ್ರಿಗೆ ಎಷ್ಟೇ ಧನ್ಯವಾದಗಳು ಹೇಳಿದ್ರು ತುಂಬಾ ಕಡಿಮೆ ಆಗುತ್ತೆ.
ಕೊಡಿ ಸರ್.